Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸಂಕಷ್ಟಹರ ಚತುರ್ಥಿ ದಿನ ವಿಘ್ನೇಶ್ವರನಿಗೆ ಯಾವ ರೀತಿ ಮುಡಿಪು ಕಟ್ಟೋದು, ಈ ಮುಡುಪನ್ನು ಕಟ್ಟೋದ್ರಿಂದ ಏನೇನು ಒಳ್ಳೆಯದಾಗತ್ತೆ ನಮಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಈ ಮುಡುಪನ್ನು ಕಟ್ಟೋದಕ್ಕೆ ನಿಮಗೆ ಹಳದಿ ಬಣ್ಣದ ಒಂದು ವಸ್ತ್ರ ಬೇಕಾಗುತ್ತೆ. ಬ್ಲೌಸ್ ಪೀಸ್ ಆದರೂ ತೊಗೋಬೋದು, ಯಾವುದಾದ್ರೂ ತೊಗೋಬೋದು. ಆದರೆ ಅದಕ್ಕಿಂತ ಶ್ರೇಷ್ಠ ಅಂದರೆ ಒಂದು ಬಿಳಿ ಪಂಚೆಯ ಬಟ್ಟೆಯನ್ನು ತಗೊಂಡು ಅದನ್ನು ನೀಟಾಗಿ ನೀರಿನಲ್ಲಿ ನೆನೆಸಿ ಅರಿಶಿಣವನ್ನು ಹಚ್ಚಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಇವಾಗ ನಾನು ಆ ಬಿಳಿ ವಸ್ತ್ರವನ್ನು ಅಂದರೆ ಪಂಚೆ ಬಟ್ಟೆಯನ್ನು ತಗೊಂಡು ಅದನ್ನು ಹಳದಿ ಹಚ್ಚಿ ಇಟ್ಕೊಂಡಿದ್ದೀನಿ ಚೆನ್ನಾಗಿ ಒಣಗಿಸ್ಬಿಟ್ಟು. ಇವಾಗ ಆ ಒಂದು ಬಟ್ಟೆಯ ಒಳಗಡೆ 5 ಲೋಟ ಅಥವಾ 5 ಇಡಿ, ನಿಮಗೆ 5 ಅಳತೆಯ ಯಾವುದಾದ್ರೂ ಒಂದು ಲೋಟ ಆಗಲಿ ಬಟ್ಲಾಗಲಿ ತಗೊಂಡು 5 ಅಳತೆಯ ಅಕ್ಕಿಯನ್ನು ಹಾಕ್ಕೊಳ್ಬೇಕಾಗತ್ತೆ ಆ ಬಟ್ಟೆಯ ಒಳಗಡೆ. ನಾನಿಲ್ಲಿ ಒಂದು ಚಿಕ್ಕ ಲೋಟದಲ್ಲಿ 5 ಅಳತೆಯ ಅಕ್ಕಿಯನ್ನು ತೊಗೊಂಡಿದ್ದೀನಿ, ಅಂದರೆ 5 ಲೋಟ ಅಕ್ಕಿಯನ್ನು ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ತೊಗೋಬೋದು, ಲೋಟ ಆದರೂ ಬಟ್ಲಾದರೂ ತೊಗೋಬೋದು, ಅಥವಾ ಇಡೀ ಲೆಕ್ಕದಲ್ಲಿ ಬೊಗಸೆಯಲ್ಲಿ ಹಾಕಿದ್ರೂ ಕೂಡ 5 ಬೊಗಸೆ, 5 ಇಡಿ, 5 ಲೋಟ ಅಥವಾ 5 ಬಟ್ಲು, ಎಷ್ಟಾದರೂ ಪರವಾಗಿಲ್ಲ. 5 ಅಳತೆಯಲ್ಲಿ ಅಕ್ಕಿಯನ್ನು ತಗೊಂಡು ನೀವು ಆ ಬಟ್ಟೆ ಮೇಲೆ ಹಾಕ್ಕೊಂಡು ಆ ಅಕ್ಕಿಯನ್ನು ಹರಡ್ಕೊಳ್ಳಿ. ಅನಂತರ ಇವಾಗ ಇದಕ್ಕೊಂದೊಂದೇ ಪದಾರ್ಥಗಳನ್ನ ಏನೇನು ಇಡಬೇಕು ಅಂತ ತೋರಿಸ್ತೀನಿ ನಾನು. ಮೊದಲನೇದಾಗಿ ಅರ್ಶಿನ ಕುಂಕುಮದ ಪ್ಯಾಕೆಟ್ ಇಡ್ತಾ ಇದ್ದೀನಿ. ಅರ್ಶಿನ ಕುಂಕುಮದ ಪ್ಯಾಕೆಟ್ ಬದಲು ನೀವು ಅರ್ಶಿನ ಕುಂಕುಮನ ಒಂದೆರಡೆರಡು ಚಿಟಿಕೆ ಹಾಕ್ಕೊಳ್ಬೋದು, ಆದರೆ ಅಕ್ಕಿ ಕಲರ್ ಆಗುತ್ತೆ ಅಂದ್ಬಿಟ್ಟು ನಾನು ಅರ್ಶಿನ ಕುಂಕುಮದ ಪ್ಯಾಕೆಟ್ ಇಟ್ಟಿದ್ದೀನಿ. ಅನಂತರ 2 ವೀಳ್ಯದೆಲೆ, ವೀಳ್ಯದೆಲೆ ಮೇಲೆ 5 ಬಟ್ಲಡಿಕೆನ ಇಡಬೇಕು. ಬೇರೆ ನುಚ್ಚಡಿಕೆ ಅಥವಾ ಕಟ್ ಮಾಡಿರ್ತಾರಲ್ಲ ಅಂಥ ಅಡಿಕೆನ ಇಡಬಾರ್ದು, ಬಟ್ಲಡಿಕೆನೇ ಇಡಬೇಕು. ಅನಂತರ 5 ಅರ್ಶಿಣದ ಕೊಂಬುಗಳನ್ನ ಇಡಬೇಕಾಗತ್ತೆ. ನಾನು ಈ ಮುಂಚೆ ಒಂದು ವಿಡಿಯೋದಲ್ಲಿ ಮುಡುಪು ಕಟ್ಟೋದು ಹೇಗೆ ವಿಘ್ನೇಶ್ವರನಿಗೆ ಅಂತ ತಿಳಿಸ್ಕೊಟ್ಟಿದ್ದೆ. ಅದರಲ್ಲಿ ವೀಳ್ಯದೆಲೆನ ಇಟ್ಟಿಲ್ಲ, ಯಾಕಂದರೆ ಅದರಲ್ಲಿ 21 ದಿನ ನೀವು ಮನೆಯಲ್ಲಿ ಇಟ್ಟು ಪೂಜೆ ಮಾಡಬೇಕಾಗತ್ತೆ ಆ ಮುಡುಪನ್ನು. ಹಾಗಾಗಿ ಇವತ್ತಿನ ದಿನ ತೋರಿಸ್ತಾ ಇರೋವಂಥದ್ದು ಅಂಗಾರಕ ಚತುರ್ಥಿ ದಿನವೇ ನೀವು ಮುಡುಪನ್ನು ಇಟ್ಟು ಅವತ್ತೇ ಪೂಜೆ ಮಾಡಿ ಬೆಳಗ್ಗೆಗೇ ಕೊಟ್ಬಿಡ್ತೀರ ಮುಡುಪನ್ನು. ಹಾಗಾಗಿ ವೀಳ್ಯದೆಲೆನ ಇಡ್ಬೋದು. ಅನಂತರ ದಕ್ಷಿಣೆಯಲ್ಲಿ ನಾನು 21 ರೂಪಾಯಿ ಇಟ್ಟಿದ್ದೀನಿ. 21 ರೂಪಾಯಿ ಮಿನಿಮಮ್ ಇಡಬೇಕು, ಅದಕ್ಕೂ ಮೇಲೆ ನೀವು ಎಷ್ಟು ಬೇಕಿದ್ರೂ ಇಡ್ಬೋದು. 21 ಕನಿಷ್ಠ ಅಷ್ಟು ಇಡಲೇಬೇಕು. ಅದಕ್ಕೂ ಮೇಲೆ ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಕೂಡ ಇಡ್ಬೋದು. ಅನಂತರ ಒಂದು ಅರ್ಧ ಕೊಬ್ಬರಿ ಚಿಪ್ಪನ್ನು ಇಟ್ಟಿದ್ದೀನಿ. ಹಾಗೆ ಒಂದು ಬೆಲ್ಲದ ತುಂಡು. ನಿಮ್ಮ ಮನೆಯಲ್ಲಿ ಅಚ್ಚು ಬೆಲ್ಲ ಇದ್ದರೆ ಅಚ್ಚು ಬೆಲ್ಲ ಕೂಡ ನೀವು ಇಡ್ಬೋದು. ಇವತ್ತು ಅಚ್ಚು ಬೆಲ್ಲ ಇರಲಿಲ್ಲ, ಹಾಗಾಗಿ ಉಂಡೆ ಬೆಲ್ಲನೇ ನಾನು ಇಟ್ಟಿದ್ದೀನಿ. ಅನಂತರ 5 ಖರ್ಜೂರವನ್ನು ಇಟ್ಟಿದ್ದೀನಿ. ಗಣೇಶನಿಗೆ ಖರ್ಜೂರ, ಕಲ್ಸಕ್ಕರೆ, ಬೆಲ್ಲ ಇದೆಲ್ಲ ತುಂಬ ಇಷ್ಟ, ಹಾಗಾಗಿ ನಾನಿವತ್ತು ಖರ್ಜೂರ ಇಟ್ಟಿದ್ದೀನಿ. ಖರ್ಜೂರದ ಬದಲು ನೀವು ಕಲ್ ಸಕ್ಕರೆ ಅಥವಾ ಬೇರೆ ಇನ್ಯಾವುದಾದ್ರೂ ಡ್ರೈ ಫ್ರೂಟ್ಸನ್ನು ಕೂಡ ಇಡ್ಬೋದು. ಅದರ ಜೊತೆ ಸ್ವಲ್ಪ ಗರಿಕೆಯನ್ನು ಇಡಬೇಕಾಗತ್ತೆ. ಗರಿಕೆಯನ್ನು 21 ಇಟ್ಟರೆ ಒಳ್ಳೆಯದು. 21 ಗರಿಕೆ ದಳಗಳನ್ನ ನೀಟಾಗಿ ನೀರಲ್ಲಿ ತೊಳೆದ್ಬಿಟ್ಟು ಒಣಗಿಸಿ ಆಮೇಲೆ ಇಡಬೇಕು. ನೆಂದಿರೋಂಥದ್ದನ್ನ ಹಾಗೆ ಇಟ್ಟರೆ ನೀವು ಅಕ್ಕಿ ಎಲ್ಲ ನೆಂದೋಗ್ಬಿಡುತ್ತೆ, ಬೇಗ ಹಾಳಾಗುತ್ತೆ. ನೀವು ಕೊಟ್ಟರು ಕೂಡ ಅದು ಫಲ ಅನ್ನೋದು ಸಿಗಲ್ಲ. ಹಾಗಾಗಿನೇ ಚೆನ್ನಾಗಿ ಒಣಗಿಸ್ಬಿಟ್ಟು ಆನಂತರ ನೀವು ಇಡಬೇಕಾಗತ್ತೆ. ನೀರು ನೀರು ಇರೋ ಥರನೇ ಇಡಬಾರ್ದು. ಇದೆಲ್ಲ ವಸ್ತುಗಳನ್ನು ಇಟ್ಟು ಆನಂತರ ನೀವು ಗಂಟನ್ನು ಕಟ್ಟಬೇಕು. 4 ಕಡೆ ಮೂಲೆಗಳನ್ನು ಇಟ್ಕೊಂಡು ಎಲ್ಲೂ ಕೂಡ ಅಕ್ಕಿ ಒಂದು ಸ್ವಲ್ಪನೂ ಈಚೆ ಬರದೇ ಇರೋ ರೀತಿ ಟೈಟಾಗಿ ಗಂಟನ್ನು ಕಟ್ಟಬೇಕಾಗತ್ತೆ. ನೋಡ್ತಾ ಇದ್ದೀರಲ್ವ, ನಾನು ಯಾವ ರೀತಿ ಕಟ್ತಾ ಇದ್ದೀನಿ ಅದೇ ರೀತಿ ಕಟ್ಟಿ 3 ಗಂಟೆಗಳನ್ನು ಹಾಕೋದಕ್ಕೆ ಸಾಧ್ಯವಾದರೆ ಹಾಕ್ಬಿಡಿ. ನೋಡಿ ಈ ರೀತಿ. ನೋಡಿ ಇವಾಗ ಗಂಟು ಕಟ್ಟಿದ್ದಾಗಿದೆ. ಇವಾಗ ಇದನ್ನು ಬರೀ ನೆಲದ ಮೇಲೆ ಇಡಬಾರ್ದು. ಒಂದು ತಟ್ಟೆಯನ್ನು ಇಟ್ಟು ಆ ತಟ್ಟೆ ಮೇಲೆ ಈ ಗಂಟು ಅಥವಾ ಮುಡುಪನ್ನು ಇಡಬೇಕಾಗತ್ತೆ. ಮುಡುಪನ್ನು ಇಟ್ಟ ನಂತರ ಇದಕ್ಕೆ ಅರ್ಶಿನ ಕುಂಕುಮ ಇಟ್ಟು ಪೂಜೆಯನ್ನು ಮಾಡಬೇಕು. ಪ್ರತಿ ತಿಂಗಳು ಬರುವಂಥ ಸಂಕಷ್ಟಹರ ಚತುರ್ಥಿ ದಿನನೂ ಕೂಡ ನೀವು ಈ ರೀತಿ ಮಾಡ್ಬೋದು. ಅದರಲ್ಲೂ ಅಂಗಾರಕ ಸಂಕಷ್ಟಹರ ಚತುರ್ಥಿ ದಿನ ಮಾಡಿದ್ರಂತೂ ವಿಶೇಷ ಫಲಗಳು ನಿಮಗೆ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಮುಡುಪನ್ನು ಕಟ್ಟಿ ನೀವು ಪೂಜೆ ಮಾಡಿ ಇದನ್ನು ದೇವಸ್ಥಾನಕ್ಕೆ ಅಂದರೆ ಗಣೇಶನ ದೇವಸ್ಥಾನಕ್ಕೆ ಕೊಡೋದ್ರಿಂದ ಸಂತಾನ ಇಲ್ದವ್ರಿಗೆ ಸಂತಾನ ಪ್ರಾಪ್ತಿ ಆಗುತ್ತೆ. ಹಾಗೆ ಕಂಕಣ ಭಾಗ್ಯ ಇನ್ನೂ ಕೂಡಿ ಬಂದಿಲ್ಲ ಅನ್ನೋರಿಗೆ ತುಂಬ ಬೇಗನೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಅದೇ ರೀತಿ ನೀವು ಏನು ಅಂದ್ಕೊಂಡು ಈ ಒಂದು ಮುಡುಪನ್ನು ಕಟ್ಟಿರ್ತೀರೋ ಅಂತಹ ಕೆಲಸ ತುಂಬ ಬೇಗನೆ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಮನೆ ವಿಷಯ ಆಗಿರ್ಬೋದು, ಆಸ್ತಿ ವಿಷಯ ಆಗಿರ್ಬೋದು, ಯಾವುದಾದ್ರೂ ಒಂದು ಕೋರ್ಟ್ ಕೇಸ್ಗಳು ನಡೀತಾ ಇದೆ ಅಂದರೂ ಕೂಡ ತುಂಬ ಬೇಗನೆ ಅದು ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ನಾನು ಈ ಮುಡುಪಿಗೆ ಒಂದು ಹೂವನ್ನು ಇಟ್ಟು ಹಾಗೆ ಅಗರಬತ್ತಿಯಿಂದ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಇದೇ ರೀತಿ ನೀವು ವ್ರತವನ್ನು ಮಾಡುವಾಗ ಗಣಪತಿಯ ಬಲಭಾಗದಲ್ಲಿ ಈ ಮುಡುಪನ್ನು ಇಟ್ಟು ಪೂಜೆ ಮಾಡಿ ಅನಂತರ ಬೆಳಗ್ಗೆಗೆ ನೀವು ಗಣೇಶನ ದೇವಸ್ಥಾನಕ್ಕೆ ಹೋಗಿ ಅರ್ಚಕರಿಗೆ ಈ ಮುಡುಪನ್ನು ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರ್ಬೋದು. ಅಥವಾ ಇನ್ನೂ ಶಕ್ತಿಯುತವಾಗಿ ನಿಮಗೆ ಬೇಗನೆ 21 ದಿನಗಳಲ್ಲೇ ನಿಮ್ಮ ಅಂದ್ಕೊಂಡಿರೋ ಕೆಲಸ ಆಗಬೇಕು ಅನ್ನೋದಾದರೆ 21 ದಿನಗಳು ಕೂಡ ಮನೆಯಲ್ಲಿ ಪ್ರತಿನಿತ್ಯ ಮಡಿಯಿಂದ ಪೂಜೆಯನ್ನು ಮಾಡಿ ಈ ಮುಡುಪನ್ನು ಇಟ್ಟು ಅನಂತರ 21 ದಿನ ಆದ ಬೆಳಗ್ಗೆಗೆ ಈ ಮುಡುಪನ್ನು ನೀವು ಅರ್ಚಕರಿಗೆ ಕೊಡ್ಬರ್ಬೋದು. 21 ದಿನಗಳಲ್ಲೇ ನಿಮಗೆ ರಿಸಲ್ಟ್ ಅನ್ನೋದು ತುಂಬ ಬೇಗನೆ ಸಿಗುತ್ತೆ. ಆದರೆ 21 ದಿನಗಳ ಕಾಲ ನೀವು ಈ ಮುಡುಪನ್ನು ಮನೆಯಲ್ಲೇ ಇಟ್ಕೊತೀರಾ ಅನ್ನೋದಾದರೆ ತುಂಬ ಮಡಿಮೆಯಿಂದ ಇರಬೇಕು. ಹಾಗೆ ಮಾಂಸಾಹಾರವನ್ನು ಸೇವನೆ ಮಾಡೋ ಹಾಗಿಲ್ಲ. ಪ್ರತಿನಿತ್ಯವೂ ಕೂಡ ಪೂಜೆಯನ್ನು ಮಾಡಲೇಬೇಕಾಗತ್ತೆ. ಈ ರೀತಿ ಕಟ್ಟುಪಾಡುಗಳನ್ನು ನೀವು ಅನುಸರಿಸಿದ್ರೆ ಮಾತ್ರನೇ ನೀವು 21 ದಿನಗಳ ಕಾಲ ಮನೆಯಲ್ಲಿಟ್ಟು ಪೂಜೆ ಮಾಡಿ ಅನಂತರ ನೀವು ದೇವಸ್ಥಾನಕ್ಕೆ ಕೊಡ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ವಿಘ್ನೇಶ್ವರನಿಗೆ ಯಾವ ರೀತಿ ಸಂಕಷ್ಟಹರ ಚತುರ್ಥಿ ದಿನ ಮುಡುಪನ್ನು ಕಟ್ಟೋದಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮೂಲಕ ಬರೆದು ತಿಳಿಸೋದನ್ನ ಮರಿಬೇಡಿ. ನನ್ನ ಚಾನಲ್ನ ಹೊಸದಾಗಿ ಏನಾದರೂ ನೀವು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಮರೀದೆ ಕ್ಲಿಕ್ ಮಾಡಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.